ಕೂಡ್ಲಿಗಿ ಪಟ್ಟಣದ ಕೊಟ್ಟೂರು ಮುಖ್ಯ ರಸ್ತೆಯ ಹತ್ತನೇ ವಾರ್ಡ್ನ ಕೋಳಿ ಮಾರುಕಟ್ಟೆಯಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು ಅಂಗಡಿ ಮಾಲೀಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಮೂರ್ನಾಲ್ಕು ತಿಂಗಳುಗಳಿಂದ ರಾತ್ರಿ ಹೊತ್ತು ಅಂಗಡಿಗಳ ಬೀಗ ಮುರಿದು ಕೋಳಿ ಹಾಗೂ ಸಿಲಿಂಡರ್ಗಳನ್ನು ಕದಿಯುತ್ತಿರುವ ಘಟನೆಗಳು ಸಂಭವಿಸುತ್ತಿವೆ. ಮೊದಲು ಮುಖ್ಯ ರಸ್ತೆಯಲ್ಲಿ ಸಿಸಿ ಕ್ಯಾಮೆರಾ ವ್ಯವಸ್ಥೆ ಇದ್ದರೂ ಈಗ ಅದು ನಿಷ್ಕ್ರಿಯವಾಗಿರುವುದರಿಂದ ಕಳ್ಳರಿಗೆ ಅವಕಾಶವಾಗಿದೆ ಎಂದು ವ್ಯಾಪಾರಿಗಳು ಆರೋಪಿಸಿದ್ದಾರೆ.
ಹೆಸರೇನಪ್ಪ?
ನನ್ನ ಹೆಸರು ಪರಶುರಾಮ್ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಾನಿಲ್ಲಿ ಐದು ವರ್ಷದ ಕೆಲಸ ಮಾಡ್ತಿದ್ದೀನಿ ಸರ್.
ನಿಮಗೆ ಏನೇನು ಕಳ್ತನ ಆಗಿದೆ?
ನಮ್ಮ ಎರಡು ಸಿಲಿಂಡ್ರ್ ಹೋಗಿದ್ದವು.
ಹಾಂ.
ಆದರೆ ತ್ರೀ ಮಂತ್ಸಿಂದ ಆಗ್ತಿದ್ದವು ಆಗ್ತಿದ್ದವು.
ತ್ರೀ ಮಂತ್ಸಿಂದ ಕಳ್ತನ ಆಗ್ತದೆ. ಹಾಂ.
ಆದರೆ ಒಂದಿಟ್ಟು ಪೊಲೀಸಿಗೆ ಇನ್ನಕ್ಕೆ ನೀಡಿದ್ವಿ. ಒಬ್ಬನ್ ಸಿಕ್ಕಿದಾದ್ರೆ ಅವ್ನು ಕುಡುಕ ಅಂತಂದು ಕೈ ಬಿಟ್ಟರು ಅವರು.
ಹಾಂ.
ಅವ್ರು ಕೈ ಬಿಟ್ಟಾದ್ಮೇಲೆ ಮತ್ತೆ ಒಂದು ಮಂತ್ ಅಂದ ಆಗಲಿಲ್ಲ. ಮತ್ತು ರೀಸೆಂಟಿಂದ ಮತ್ತೆ ನಿನ್ನೆ ಒಂದೇಟು ಆಗಿದೆ.
ನಿನ್ನೆ ಏನೇನು ಹೋಗಿದೆ?
ಕೋಳಿ ಹೋಗಿದೆ ಒಂದು ಆರು, ಒಂದು ಸಿಲಿಂಡ್ರ್ ಹೋಗಿದೆ.
ಹಾಂ.
ಇವ್ರ ಅಂಗಡಿದು ಹೋಗಿದೆ. ನಮ್ಮ ಈಗ ಹಿಂದೆ ತಗಡು ಬಡ್ದಿದ್ದಕ್ಕಿಂತ ಏನು ಕಳ್ತನ ಆಗಿಲ್ಲ. ಇವ್ರು ಬಡ್ದಿದ್ರೆ ಸರ್ ಕಿತ್ತು ಹೋಗಿದ್ದಾರೆ.
ಈಗ ಹಂಗಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಲ್ಲ?
ಆದರೆ ಸಿ ಸಿ ಟಿ ವಿ ಒಂದು ಚೆಕ್ ಮಾಡಿಸಿ ಕೊಡ್ಬೋದು ಅಂತ ಅಂದ್ವಿ. ಪೋಸ್ಟ್ Post ಆಫೀಸಲ್ಲಿ ಒಂದಿದೆ.
ಇದೆ ಇಲ್ಲಿ C C T V.
ಹಂಗಾಗಿ ಅವ್ರನ್ನ ಕೇಳಿಲ್ಲ. ಈಗ ಇಲ್ಲ ಇನ್ನಕ್ಕೆ ನೀಡಿ ಆಮೇಲೆ ಹೋಗಿ ಕೇಳೋಣ ಅಂತ ಇದ್ವಿ.
ಕಂಪ್ಲೇಂಟ್ ಕೊಟ್ಬಿಟ್ರೆ ಅವರೇ ಪೊಲೀಸರು ಬಂದು ಚೆಕ್ ಮಾಡ್ತಾರಲ್ಲ.
ಹಾಂ ಸರ್, ಮಾಡ್ತೀವಿ ಸರ್. ಇವಾಗ ಅದನ್ನೇ ಮಾಡ್ತೀವಿ. ಆದರೆ ಒಂದು ಸಿ ಸಿ ಕ್ಯಾಮ್ರಾ ಇತ್ತು ಸರ್ ಅಲ್ಲಿ, ಅದನ್ನೇ ಕಿತ್ಕೊಂಡು ಹೋಗಿದ್ದಾರೆ.
ಹಾಂ.
ಇತ್ತೀಚೆಗೆ ಸಾವಿರಾರು ರೂಪಾಯಿ ಮೌಲ್ಯದ ಕೋಳಿಗಳನ್ನು ಕದ್ದಿರುವ ಪ್ರಕರಣಗಳು ವರದಿಯಾಗಿದ್ದು ವ್ಯಾಪಾರಿಗಳಿಗೆ ದೊಡ್ಡ ನಷ್ಟ ಉಂಟಾಗಿದೆ. ಇದೇ ರೀತಿಯ ಕಳ್ಳತನ ಇನ್ನೂ ಎರಡು ಅಂಗಡಿಗಳಲ್ಲಿಯೂ ನಡೆದಿರುವುದಾಗಿ ತಿಳಿದು ಬಂದಿದೆ. ಕೋಳಿ ಅಂಗಡಿಗಳಲ್ಲಿ ಭದ್ರತಾ ಕ್ಯಾಮೆರಾ ಅಳವಡಿಕೆ, ರಾತ್ರಿ ಗಸ್ತು ಹಾಗೂ ಹೆಚ್ಚುವರಿ ಪೆಟ್ರೋಲಿಂಗ್ ವ್ಯವಸ್ಥೆ ಕಲ್ಪಿಸಬೇಕೆಂದು ವ್ಯಾಪಾರಿಗಳು ಆಗ್ರಹಿಸಿದ್ದಾರೆ.
ಕೆರೆ ವೀರೇಶ್ ಅಂತೇಳಿ.
ಹಾಂ.
ನಾವು ಚಿಕನ್ ಉದ್ಯೋಗ ನಮ್ಮ ಅಪ್ಪರು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂತ ಬಂದಾರೆ. ಇಲ್ಲಿ ಏನಂದ್ರೆ ಕಳ್ಳತನಗಳು ಭಾಳ ಆಗ್ತಿದಾವೆ. ಕೋಳಿ ಹಾಗೂ ಸಿಲಿಂಡ್ರು ಭಾಳ ಕಳ್ಳತನ ಆಗ್ತಿದಾವೆ. ನೈಟ್ ಟೈಮು ಬಾಗಿಲು ಹೊಡೆದು ಬೀಗ ಹೊಡೆದು ಕಳ್ಳತನಗಳು ಜಾಸ್ತಿ ಆಗ್ತದೆ. ಇಲ್ಲಿ ನಮಗೊಂದು ಸಿ ಸಿ ಟಿವಿ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಸಿ ಸಿ ಟಿವಿ ಬೇಕಂತೇಳಿ ಈ ಮೂಲಕ ಹೇಳ್ತಿದ್ವಿ.
ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ಟಿದ್ರಾ?
ಇಲ್ಲ, ಹೇಳಿಲ್ಲ. ಕಮೆಂಟ್ ಕೊಡ್ ಎಲ್ಲ ಕೊಡ್ತೀವಿ ಇವತ್ತು.
ಕೊಡ್ಬೋದಾಗಿತ್ತಲ್ಲ ಮತ್ತೆ?
ನಿನ್ನೆ ಆಗಿದೆ, ನಿನ್ನೆ ಆಗಿದೆ, ಇವತ್ತು ಕೊಡ್ತೀವಿ.
ಇಲ್ಲಿ ಏ- ಏನನ್ನಾಗಿದೆ ಅಂದ್ರೆ?
ಸಿಲಿಂಡ್ರು ಹಾಗೂ ಕೋಳಿ.
ಆಮೇಲೆ ಇಲ್ಲಿ ಸಿ ಸಿ ಟಿವಿ ಹಿಂದೆ ಇತ್ತ?
ಇಲ್ಲ, ಮಂತ್ಲಿಗಿತ್ತು, ಇವತ್ತು ತೆಗ್ದಿದ್ದಾರೆ.
ಹಾಂ. ಮೊದಲಿಗೆ ಏನಾದ್ರು ಕಳ್ತನ ಆಗ್ತಿದ್ಯಾ C C T V?
ಮೊದ್ಲಿಗೆ ಏನಾಗ್ತಿದ್ದಿಲ್ಲ, ಇವಾಗ ಒಂದು ಎರಡು ಮೂರು ತಿಂಗಳಿಂದ ಭಾಳ ಆಗ್ತದೆ.
ನೈಟ್ ಪೊಲೀಸ್ ಬೀಟ್ ಏನಾದ್ರು ಬರ್ತಾರ ಈ ಕಡೆ?
ಬರ್ಬೋ ನಮಗೆ ಗೊತ್ತಿಲ್ಲ ಸರ್.
ಹೌದಾ?
ಬರ್ ಬರ್ ಗೊತ್ತಿಲ್ಲ.
ಬರ್ತಾರಲ್ಲ?
ರೇರ್ ಆಗುತ್ತೆ ಬರೋದು.
ನಿಮಗೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು.
ಹ್ಞೂ sir, C C C C T V ಬೇಕು.